ರಾಷ್ಟ್ರೀಯ ಕಾನೂನು ಸೇವೆಗಳ ಪ್ರಾಧಿಕಾರವು ಮಧ್ಯಸ್ಥಿಕೆ ಮತ್ತು ಸಂಧಾನ ಯೋಜನಾ ಸಮಿತಿ ಗೌರವಾನ್ವಿತ ಭಾರತ ಸರ್ವೋಚ್ಚ ನ್ಯಾಯಾಲಯದೊಂದಿಗೆ ವಿಶೇಷ ಮಧ್ಯಸ್ಥಿಕೆ ಅಭಿಯಾನ ರಾಷ್ಟ್ರಕ್ಕಾಗಿ ತೊಂಬತ್ತು ದಿನಗಳ ಕಾರ್ಯಾಚರಣೆಯನ್ನು ಪ್ರಾರಂಭಿಸಲಾಗಿತ್ತು. ಈ ಕಾರ್ಯಾಚರಣೆಯಲ್ಲಿ ಜಿಲ್ಲೆಯಲ್ಲಿ ನೂರ ಐವತ್ತಾರು ಪ್ರಕರಣಗಳು ಮಧ್ಯಸ್ಥಿಕೆಯಲ್ಲಿ ಇತ್ಯರ್ಥಪಡಿಸಲಾಗಿದೆ ಎಂದು ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಸಂದೀಪ್ ಪಾಟೀಲ್ ತಿಳಿಸಿದರು.
ಸೇವಾ ಪ್ರಾಧಿಕಾರದ ಒಂದು ನಿರ್ದೇಶನದ ಮೇರೆಗೆ ಸಂಪೂರ್ಣ ಭಾರತ ದೇಶ ತುಂಬಾ ಒಂದು ಮೀಡಿ ತೊಂಬತ್ತು ದಿನಗಳ ಒಂದು ಮೀಡಿಯೇಷನ್ ಡ್ರೈವ್ ಅಂತಂದೇಳಿ ಮಾಡಿದ್ದಾಗಿತ್ತು. ಆ ಮೀಡಿಯೇಷನ್ ಡ್ರೈವ್ ನಮ್ಮ Belagavi ಡಿಸ್ಟ್ರಿಕ್ಟ್ ಅಲ್ಲೂ ಸಹ ನಾವು ಅದನ್ನ ಹಮ್ಮಿಕೊಂಡಿದ್ವಿ. ಈ ಒಂದು ಆ ಎಂಟೈರ್ ಡಿಸ್ಟಿಕ್ ಅಲ್ಲಿ ಹಮ್ಮಿಕೊಂಡಾಗ ಟೋಟಲ್ ಇದ್ದಿದ್ದಂಥದ್ದು ಒಂದು ಲಕ್ಷದ ಇಪ್ಪತ್ತಾರು ಸಾವಿರದ ಒಂದು ನೂರ ತೊಂಬತ್ನಾಲ್ಕು ಕೇಸ್ಗಳು. ಆ ಪೈಕಿ ನಾವು ಮೀಡಿಯೇಷನ್ಗೆ ರೆಫರ್ ಮಾಡಿದ್ದು, ಅಂದ್ರೆ ಮೀಡಿಯೇಷನ್ಗೆ ಎಲಿಜಿಬಲ್ ಇರೋಂಥ ಕೇಸ್ಗಳನ್ನ ರೆಫರ್ ಮಾಡಿದ್ದು ನಾಲ್ಕು ಸಾವಿರದ ಆರ್ನೂರ ಐವತ್ತೈದು ಕೇಸ್ಗಳನ್ನ. ಆ ಪೈಕಿ ಮೀಡಿಯೇಷನ್ಗೆ ತೆಗೆದುಕೊಂಡಿದ್ದು ಒಂಬೈನೂರ ತೊಂಬತ್ತೈದು ಕೇಸ್ಗಳನ್ನ. ಒಂಬೈನೂರ ತೊಂಬತ್ತೈದು ಕೇಸ್ಗಳನ್ನ ಮೀಡಿಯೇಷನ್ ತೆಗೆದುಕೊಂಡ್ವಿ. ಅಂದ್ರೆ ಅಷ್ಟು ಪ್ರಕರಣಗಳಲ್ಲಿ ಆ ಪಾರ್ಟಿಗಳು ಮೀಡಿಯೇಷನ್ಗೆ ಆ ಬಂದು ಆ, ಬಂದ್ರು. ಅಂದ್ರೆ ನಾಲ್ಕು ಸಾವಿರದ ಆರ್ನೂರ ಐವತ್ತೈದು ಪ್ರಕರಣಗಳನ್ನ ಮೀಡಿಯೇಷನ್ಗೆ ರೆಫರ್ ಮಾಡಿದ್ರು ಸಹ ಪಕ್ಷಗಾರರು ಬಂದಿದ್ದು ಕೇವಲ ಒಂಬೈನೂರ ತೊಂಬತ್ತೈದು ಕೇಸುಗಳಲ್ಲಿ ಮಾತ್ರ ಪಕ್ಷಗಾರರು ಆ ಆ, ಹಾಜರಾದ್ರು. ಅವರನ್ನ ನಾವು ಮೀಡಿಯೇಷನ್ಗೆ ಒಳಪಡಿಸ್ತೀವಿ. ಅಂದ್ರೆ ನಮ್ಮಲ್ಲಿ ಮೀಡಿಯೇಟರ್ ಅಂತ ಇರ್ತಾರೆ, ಅವರು ಆ ಸಂಧಾನಕಾರರು, ಅವರು ಕುತ್ಕೊಂಡು ಉಭಯ ಪಕ್ಷಗಾರರಿಗೆ ತಿಳಿ ಹೇಳುವಂತ ಕ- ಅಂದ್ರೆ ಸೀನಿಯರ್ ಮೋಸ್ಟ್ ಒಬ್ಬ ಅಡ್ವೊಕೇಟ್ ಅದನ್ನ ಮೀಡಿಯೇಟರ್ ಅಂತ ನೇಮಕ ಆಗಿರ್ತಾರೆ. ಅವರು ಅವ್ರನ್ನ ಕುಂದಿಸ್ಕೊಂಡು ಒಂದು ಮೀಡಿಯೇಷನ್ ಅನ್ನ ಮಾಡಿದ್ರು. ಜೊತೆಗೆ ನಾವು ಸಹ ಮೀಡಿಯೇಷನ್ ಅನ್ನ ಮಾ- ಪಾಲ್ಗೊಂಡ್ವಿ ಆ ಟ- ಸಮಯದಲ್ಲಿ ಪಕ್ಷಗಾರರ ಜೊತೆ ಇಂಟ್ರಾಕ್ಷನ್ ಮಾಡ್ಲಿಕ್ಕೆ. ಈ ಒಂಬೈನೂರ ತೊಂಬತ್ತೈದು ಕೇಸುಗಳಲ್ಲಿ ಒಂದು ನೂರ ಐವತ್ತಾರು ಕೇಸುಗಳು ಎಲ್ಲ ತುಂಬಾ ಆ, ಅಂದ್ರೆ ಸುಮಾರು ವರ್ಷಗಳಿಂದ ಆ, ಇದ್ದಂತಹ ಕೇಸುಗಳು ರಾಜಿಯಾಗಿದ್ದಾವೆ. ನೂರ ಐವತ್ತಾರು ಕೇಸುಗಳು ಆ, ಸುಮಾರು ಆ, ವರ್ಷಗಳಿಂದ ಪೆಂಡಿಂಗ್ ಇತ್ತು. ಅಂತ ಪ್ರಕರಣಗಳು ನೂರ ಐವತ್ತಾರು ಪ್ರಕರಣಗಳನ್ನ ಈ ಒಂದು ತೊಂಬತ್ತು ದಿನಗಳ ಡ್ರೈವ್ ಅಲ್ಲಿ, ಇದು ನಿಮ್ಗೆ ಅನ್ಸ್ಬೋದು ಲೋಕ ಅದಾಲತ್ಗೆ ಇದಕ್ಕೆ ಏನು ವ್ಯತ್ಯಾಸ ಅಂತಂತೇಳಿ. ಇದು ಬೆಳಗಾವಿ ಡಿಸ್ಟಿಕ್ ಅಲ್ಲಿ ಒಂಬೈನೂರ ತೊಂಬತ್ತೈದು ಕೇಸುಗಳಲ್ಲಿ ನೂರ ಐವತ್ತಾರು ಕೇಸುಗಳನ್ನ ನಾವು ಮೀಡಿಯೇಷನ್ ಮೂಲಕ ಬಗೆಹರಿಸಿದೀವಿ. ಆ ನೀವ್ ಅನ್ಬೋದು ಈಗ ಲಾಸ್ಟ್ ಟೈಮ್ ಎಲ್ಲ ಹದಿನಾರು ಸಾವಿರದ ಆರ್ನೂರ ಐವತ್ತಾರು, ಮತ್ತೆ ಲಾಸ್ಟ್ ಟೈಮ್ ಲೋಕ ಅದಾಲತ್ತಲ್ಲಿ ಹದಿನೈದು ಸಾವಿರ ಚಿಲ್ಲರ, ನಾಲ್ಕು ಹದಿನಾಲ್ಕು ಸಾವಿರ ಚಿಲ್ಲರ ಲೋಕ ಅದಾಲತ್ತಲ್ಲಿ ಪ್ರಕರಣಗಳನ್ನ ಡಿಸ್ಪೋಸ್ ಮಾಡಿದ್ವಿ. ಆ, ಆ ಟೈಮಲ್ಲಿ ಇದಕ್ಕೆ ಏನು ವ್ಯತ್ಯಾಸ ಅಂತಂತಂದೇಳಿ, ಅಲ್ಲಿ ಒಂದು ಜುಡಿಷಿಯಲ್ ಕನ್ಸಿಡರ್ ಆಗಿ ಜಡ್ಜಸ್ ಕುತ್ಕೊಂಡು ಮೀಡಿಯೇಷನ್ ಮಾಡ್ತಾರೆ. ಅದು ಎಲ್ಲಾ ಕೋರ್ಟ್ಗಳಲ್ಲಿ ಪ್ರತಿಯೊಬ್ಬ ನ್ಯಾಯಾಧೀಶನು ಕುತ್ಕೊಂಡು ಸಿಟ್ಟಿಂಗ್ ಮಾಡಿ ಅದನ್ನ ಬಗೆಹರಿಸುವಂತ ಕೆಲಸ. ಇದು ಏನಿರುತ್ತಲ್ಲ, ಈ ಮೀಡಿಯೇಷನ್ ಮುಂದೆ ಬಂದಂತಹ ಪ್ರಕರಣಗಳು ಎಲ್ಲವೂ ಆಲ್ಮೋಸ್ಟ್ ಆಲ್ ಹಳೆಯ ಕೇಸ್ಗಳು ಇದ್ದಾವೆ. ಇವಕ್ಕೆ ಕನ್ಸಿಲೇಷನ್ ಬೇಕಾಗ್ತದೆ. ಇದರಲ್ಲಿ ಅಲ್ಲಿ ಮೀಡಿಯೇ ಲೋಕ ಅದಾಲತ್ತಲ್ಲಿ ಒಂದು ಸಿಟ್ಟಿಂಗ್ ಅಷ್ಟೇ ಆಗುತ್ತೆ. ಒಂದ್ ಸಿಟ್ಟಿಂಗ್ ಅಲ್ಲಿ ಬಂದು ಕುತ್ಕೊಂತಾರೆ, ಆ, ಆಯ್ತು ಅಂದ್ರೆ ರಾಜಿ ಆಯ್ತು ಅಂದ್ರೆ ರಾಜಿ ಆಗುತ್ತೆ, ಇಲ್ಲ ರಾಜಿ ಆಗ್ಬೋದಂತ ಈ- ಈಗ ಪ್ರಾಪರ್ಟಿ ಹೌದು, ಪ್ರಾಪರ್ಟಿ ರಿಲೇಟೆಡ್ ಕೇಸ್ಗಳನ್ನ, ಆಮೇಲೆ ಫ್ಯಾಮಿಲಿ ರಿಲೇಟೆಡ್ ಕೇಸ್ಗಳನ್ನು ಮಾಡ್ತೀವಿ. ಆ ಫ್ಯಾಮಿಲಿ ರಿಲೇಟೆಡ್ ಕೇಸಲ್ಲಿ ಡೈವರ್ಸ್ ಕೇಸನ್ನ ಮಾಡಲ್ಲ. ಡೈವರ್ಸ್ ಮಾಡ್ಕೋತೀವಿ ಅಂತಂದ್ರೆ ಮಾಡೋದಿಲ್ಲ. ಡೈವರ್ಸ್ ಪಿಟಿಷನ್ ಹಾಕಿದ್ರು ಸಹ ಇಲ್ಲ ನಾವು ಜೊತೆಗೆ ಹೋಗ್ತೀವಿ ಅಂತಂದ್ರೆಗಿನ ನಾವು ಕಳ್ಸ್ಕೊಡ್ತೀವಿ. ಲಾಸ್ಟ್ ಟೈಮ್ ತಮಗೆ ಗೊತ್ತಿರ್ಬೇಕು, ಲೋಕದತ್ತಲ್ಲಿ ಇಪ್ಪತ್ತೆಂಟು ಜೋಡಿಗಳನ್ನ ನಾವು ಪ- ಆ, ಜೋಡಿ ಮಾಡಿ ಕಳಿಸಿದ್ದಾಯ್ತು. ಅದೇ ತರ ಈ ಮೀಡಿಯೇಷನ್ ಮತ್ತು ಲೋಕ ಲೋಕದಾಲತ್ತು ಎರಡೂ ಒಂದೇ ಒಂದು ಇದನ್ನ ಹೊಂದಿದ್ರು, ಉದ್ದೇಶವನ್ನು ಹೊಂದಿದ್ರು ಸಹ ಕೆಲ್ ಕೆ- ಸ್ವಲ್ಪ ಬದಲಾವಣೆ ಇರುತ್ತೆ. ಇಲ್ಲಿ ಮೀಡಿಯೇಟರ್ ಅಂತ ಅಂದ್ರೆ ಒಬ್ಬ ಅಡ್ವೊಕೇಟ್, ಸೀನಿಯರ್ ಮೋಸ್ಟ್ ಅಡ್ವೊಕೇಟ್ ಅದನ್ನ ಕುಂದಿಸಿ ಮೀಡಿಯೇಷನ್ ಮಾಡ್ತಾರೆ. ಒಂದೇ ಸಿಟ್ಟಿಂಗ್ ಆಗ್ಲಿಲ್ಲ ಅಂದ್ರೆ ಇನ್ನೊಂದ್ ಸಿಟ್ಟಿಂಗ್ ಕೊಡ್ತಾರೆ, ಇನ್ನೊಂದ್ ಸಿಟ್ ಆಗಿಲ್ಲ ಅಂದ್ರೆ ಇನ್ನೊಂದ್ ಸಿಟ್ಟಿಂಗ್ ಕೊಡ್ತಾರೆ. ತೊಂಬತ್ತು ದಿನಗಳ ಕಾಲ ಇದನ್ನ ಇದು ಹಂಗಂದ್ರೆ ಈಗ ಮಾತ್ರ ಡ್ರೈವ್ ಇದ್ದಾಗ ಮಾತ್ರ ಇದು ನಡೆಯುತ್ತಾ ಅಂತಂದ್ರೆ ಅಲ್ಲ, ಇದು ಚಾಲ್ತಿಯಲ್ಲಿದೆ, ರೆಗ್ಯುಲರ್ ಆಗಿ ಚಾಲ್ತಿ ಇದೆ. ಬಟ್ ಸುಪ್ರೀಂ ಕೋರ್ಟ್ ಮತ್ತು ರಾಷ್ಟ್ರೀಯ ಕಾನೂನು ಗೌರವ ರಾಷ್ಟ್ರೀಯ ಕಾನೂನು ಸೇವಾ ಪ್ರಾಧಿಕಾರದ ಒಂದು ಏನು ಉದ್ದೇಶ ಏನಿತ್ತು, ಇದನ್ನ ಡ್ರೈವ್ ತರ ಮಾಡಿ ಇದನ್ನ ಒಂದು ಎಕ್ಸ್ಪೆಂಡ್ ಮಾಡೋಣ ಅಂತಂತಂದೇಳಿ ಅದರ ಪ್ರತಿಫಲವಾಗಿ ಪೂರ್ತಿ ರಾಷ್ಟ್ರಕ್ಕಾಗಿ ನಿಮ್ಗೆ ಇದನ್ನ ರಾಷ್ಟ್ರದಲ್ಲೆಲ್ಲ ಆ ಆಯ್ತು. ಅದ್ರದ್ದು ಡಿಟೈಲ್ ಆಗಿ ನಾನು ನಿಮ್ಗೆ ಇದೊಂದು ಕಾಪಿನೇ ಕೊಡ್ತಾ ಇದ್ದೀನಿ. ನಮ್ಮ Belagavi ಡಿಸ್ಟಿಕ್ ಸಪರೇಟ್ ಆಗಿದೆ. ಜೊತೆಗೆ ಟೋಟಲ್ ಟೋಟಲ್ ನಮ್ಮ ಸ್ಟೇಟ್ ಅಲ್ಲಿ ಆಗಿದ್ದು ಐದ್ ಸಾವಿರದ ಐದ್ನೂರ ಎಪ್ಪತ್ತೇಳು ಕೇಸ್ಗಳು ರಾಜಿಯಾಗಿದ್ದಾವೆ ಟೋಟಲ್ ರಾಜ್ಯದಲ್ಲಿ. ಆ, ತೆಗೆ- ತೆಗೆದುಕೊಂಡಿದ್ದು ಹದಿಮೂರು ಲಕ್ಷದ ಎಂಬತ್ತಾರು ಸಾವಿರದ ಮುನ್ನೂ ಎಂ- ಎಂಟುನೂರ ಮೂವತ್ತೇಳು ಪ್ರ- ಪ್ರಕರಣಗಳನ್ನ ನಾವು ಮೀಡಿಯೇಷನ್ ತೆಗೆದುಕೊಂಡಿದ್ವಿ. ಅದರಲ್ಲಿ ಬಂದಂತ ಮೀಡಿಯೇಷನ್ ಪಾರ್ಟಿಗಳು ಬಂದಿರ್ತಾರ ಅಂತದ್ನೆಲ್ಲ ನೆಗೋಸಿಯೇಷನ್ ಮಾಡಿ, ಅವ್ರ ಕನ್ಸಿಲೇಷನ್ ಮಾಡಿಸಿ, ಅವ್ರು ಕುಂದಿರ್ಸಿ, ತಿಳುವಳಿಕೆ ಹೇಳಿ, ಆ ಸುಮಾರು ನಾಲ್ಕೈದು ಸಿಟ್ಟಿಂಗ್ ಗಳನ್ನ ಅವ್ರಿಗೋಸ್ಕರ ನಾವು ಸ್ಪೆಂಡ್ ಮಾಡಿರ್ತೀವಿ. ಅದರ ಪ- ಪರಿಣಾಮವಾಗಿ ಐದ್ ಸಾವಿರದ ಐದು ನೂರ ಎಪ್ಪತ್ತೈದು ಪೆಂಡಿಂಗ್ ಕಂಪ್ಲೀಟ್ ಪ್ರಕರಣಗಳು, ಅದರಲ್ಲಿ ಪ್ರಾಪರ್ಟಿ ಆಗಿರ್ಬೋದು, ಎನ್ ಆಕ್ಟ್ ಆಗಿರ್ಬೋದು, ಚೆಕ್ ಬೌನ್ಸ್ ಕೇಸಸ್ ಆಗಿರ್ಬೋದು, ಮನಿ ರಿಕವರಿ ಕೇಸಸ್ ಆಗಿರ್ಬೋದು, ಫ್ಯಾಮಿಲಿ ಮ್ಯಾಟರ್ಸ್ ಆಗಿರ್ಬೋದು, ಪ್ರತಿಯೊಂದು ಪ್ರಕರಣಗಳನ್ನ ಆ, ರಾಜಿ ಆಗ್ಬೋದಂತ ಪ್ರಕರಣಗಳನ್ನ ಈ ತರ. ಅದರಲ್ಲಿ ನೋಡಿ ಇನ್ನೊಂದು ಸ್ಪೆಷಲ್ ಇದೆ. ಐದು ವರ್ಷ ಹಳೆ ಪಟ್ಟ ಐದು ವರ್ಷದ ಹಳೆಯದಾದಂತಹ ಪ್ರಕರಣಗಳು ನೂರ ಎಪ್ಪತ್ತೇಳು ಪ್ರಕರಣಗಳು ರಾಜಿಯಾಗಿದ್ದಾವೆ. ಆ ಹತ್ತು ವರ್ಷ ಮೇಲ್ಪಟ್ಟಿರ್ತಕ್ಕಂಥವು ಇಪ್ಪತ್ತ್ ಮೂರು ಪ್ರಕರಣಗಳಾಗಿದ್ದಾವೆ. ಹದಿನೈದು ವರ್ಷ ಮೇಲ್ಪಟ್ಟಿರ್ತಕ್ಕಂಥದ್ದು ಆರು ಕೇಸುಗಳನ್ನ ನಾವು ಈ ಒಂದು ಮೀಡಿಯೇಷನ್ ಮೂಲಕ ಬಗೆಹರಿಸಿದ್ದಾಗಿದೆ.
ಲೋಕ್ ಅದಾಲತ್ನಲ್ಲಿ ಸುಮಾರು ವರ್ಷಗಳಿಂದ ಬಾಕಿ ಇರುವ ಪ್ರಕರಣಗಳ ಇತ್ಯರ್ಥಕ್ಕೆ ಅವಕಾಶ ಕಲ್ಪಿಸಲಾಗುವುದು. ಇದರಿಂದ ನ್ಯಾಯಾಲಯಕ್ಕೆ ಅಲೆದಾಡುತ್ತಿರುವ ಕಕ್ಷಿದಾರರ ಹಣ, ಸಮಯ ಉಳಿತಾಯದ ಜೊತೆಗೆ ತ್ವರಿತಗತಿಯಲ್ಲಿ ಪರಿಹಾರ ಕಲ್ಪಿಸಲು ಸಹಾಯವಾಗಲಿದೆ ಎಂದು ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಸಂದೀಪ್ ಪಾಟೀಲ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿ ನೀಡಿದರು. ಸಂಕಲ್ಪ ಶಿಂದೆ, KNN Kannada news, Belagavi.